ರಾಜ್ಯಸಭಾ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದರ್ಶನ್ ಪುಟ್ಟಣ್ಣಯ್ಯ Congress ಬೆಂಬಲಿತ ಶಾಸಕರು. ಈ ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ರೈತ ಸಂಘದಿಂದ ಸ್ಪರ್ಧೆ ಮಾಡಿದರೂ ಕೂಡ Congress ಬೆಂಬಲವನ್ನ ಸೂಚಿಸಿತ್ತು.
ಗನ್ಮ್ಯಾನ್ ಕರ್ಕೊ ಬಂದಿದ್ದಾವ ಹೇಳ್ತೀನಿ ಕೇಳಿ. ಯಾವ ಬೆದರಿಕೆನೂ ಹಾಕಿಲ್ಲ, ನಮ್ಗೆ ಹೆದರಿಕೆನೂ ಇಲ್ಲ, ಆಯ್ತಲ್ವೇ? ಚುನಾವಣೆ ಅಂದ್ರೆ ಒಂದು ನಿಮಿಷ, ಚುನಾವಣೆ ಅಂದ್ರೆ ಸಂಪರ್ಕ ಮಾಡಿ ನಾವು ಮತ್ತೆ ಓಟ್ ಕೇಳಕ್ ಬರ್ದೇ ಬರ್ತಾರೆ. ಈಗ ನಾವುಗಳು ಹೋಗಿ ಎಲ್ಲಾ ಪಕ್ಷದವ್ರನ್ನೂ ಓಟ್ ಕೇಳಕ್ಕೆ ಹೋಯ್ತೀವಿ, ಅದೇ ತರ ಬೇರೆಯವ್ರು ಬಂದು ಓಟ್ ಕೇಳ್ತಾರೆ. ಅದ್ರಲ್ಲೇನು ತಪ್ಪಿದೆ? ಡೆಮಾಕ್ರಸಿ ಅವ್ರದ್ದು ಇಲ್ವಾ? ಅಷ್ಟೇ.
ಸರ್, 10 ಕೋಟಿ ಆಫರ್ ಕೊಟ್ಟಿದ್ದಾರೆ ಅಂತ ಒಂದು ಆರೋಪ ಇದೆ ಸರ್.
ಅವೆಲ್ಲ ಈಗ ಚುನಾವಣೆ ಆದ್ಮೇಲೆ ಗೊತ್ತಾಗತ್ತೆ. ಆಫರ್ ಗಿಫರು ಅವೆಲ್ಲ ನಮಗೆ ಅದ್ರ ಬಗ್ಗೆ ತಲೆನೂ ಕೆಡ್ಸ್ಕೊಳಕಿಲ್ಲ. ನಮ್ಮ ಕೆಲಸ ನಮ್ದೇನೈತೆ ಗುರಿ ಇದೆ, ಅದ್ರ ಪ್ರಕಾರ ನಾವು ನಡ್ಕೋತೀವಿ ಅಷ್ಟೇ.
ರಾಜ್ಯಸಭೆ ಚುನಾವಣೆ ಅಂತ ಬಂದಾಗ ಸರ್, ಇದೆಲ್ಲ ಮಾಮೂಲಿ ಆಗ್ಬಿಟ್ಟಿದೆ ಸರ್ ಇತ್ತೀಚೆಗೆ. ನಿಮ್ಗೇನಾರ ಆ ಥರ ದುಡ್ಡು ಆಮಿಷ ಅಥವಾ ಆಫರ್ ಏನಾರು ಬಂದಿದೆಯಾ?
ಯಾವ ಯಾವ ದುಡ್ಡು ಇಲ್ಲ, ಯಾವ ಕಾಸು ಇಲ್ಲ. ಮಾತಾಡೋರೆ ನಮ್ಮ ಹತ್ರ ಯಾವ ಒತ್ತಡನೂ ಇಲ್ಲ ಸರ್. ಸಂಪರ್ಕ ಮಾಡಿದ್ದಾರೆ, ಓಟ್ ಕೇಳಿದ್ದಾರೆ. ಡೆಮಾಕ್ರಸಿಯಲ್ಲಿ ಓಟ್ ಕೇಳ್ಬೋದು, ಕೇಳಿದ್ದಾರೆ ಅಷ್ಟೇ.
ಸರ್, ಬಹಿರಂಗವಾಗಿ ಒಂದು
ಸರ್, ಒಂದು ಆರೋಪ ಮಾಡಿದ್ದಾರೆ ಅವ್ರು ನೇರವಾಗಿ, ಆಮಿಷ ಮತ್ತು ಬೆದರಿಕೆ, 10 ಕೋಟಿ ಹಣವನ್ನು ಕೊಡ್ತೀನಿ ಅಂತ ಪುಟ್ಟಣ್ಣಯ್ಯ ಅವ್ರಿಗೆ ಹೇಳಿದ್ದಾರೆ, ದರ್ಶನ್ ಪುಟ್ಟಣ್ಣಯ್ಯ ಅವರಿಗೆ. ಮತ್ತೆ ಬೆದರಿಕೆ ಹಾಕಿದ್ದಾರೆ ಅಂತ, ನೆಟ್ಟಿರಲ್ಲ ಅಂತ ಒಂದು ಬೆದರಿಕೆ ಹಾಕಿದ್ದಾರೆ.
ಬೇರೆಯವರು
ಯಾವ ತರದ ಹೇಳ್ನಲ್ಲ, ಯಾವ ತರ ಬೆದರಿಕೆನೂ ಹಾಕಿಲ್ಲ,
10 ಕೋಟಿ ಆಫರ್ ಅಂತ ಸುಳ್ಳ ಸರ್?
ಯಾವ ದುಡ್ಡು ಕಾಸುದೆಲ್ಲ ಮಾತಾಡಿಲ್ಲ. ಓಟ್ ಕೇಳವ್ರೆ, ನಮಗೂ ಓಟ್ ಹಾಕಿ ಅಂತ ಕೇಳವ್ರೆ, ಅದ್ರಲ್ಲಿ ಯಾವ ತಪ್ಪು ಇಲ್ಲ ಅಷ್ಟೇ.
ಸರ್, ನಿಮ್ ಗಮನಕ್ಕೆ ಏನಾದ್ರು ತಂದಿದ್ರ ಸರ್? ಶಾಸಕರು ಹೋಗಿ ಒಂದು FIR ದೂರನ್ನು ಕೊಡ್ತಾರೆ ಪೊಲೀಸ್ ಠಾಣೆಗೆ, ಅದು ನಿಮ್ಮ ಹೆಸರು ಹೇಳ್ಕೊಂಡು ನಿಮ್ಗೂ ಕೂಡ ಬೆದರಿಕೆ ಹಾಕಿದ್ದಾರೆ.
ನನಗೆ ಮಾತಾಡಿದ್ರು, ಇಲ್ಲ ಅಂತ ಹೇಳ್ತಾ ಇಲ್ಲ.
ಯಾರು ಸರ್?
ಕೇಳಿದ್ರು ಯಾರಾದ್ರೂ ಬಂದು ಮಾತಾಡಿದ್ರ ಅಂತ, ಹೌದು ಮಾತಾಡಿದ್ವಿ ಅಂತ ಹೇಳಿದೆ ಅಷ್ಟೇ. ಆಮೇಲೆ ಅವರು FIR register ಮಾಡ್ತೀವಿ ಅಂತ ಹೇಳಿದ್ರು, ಆಯ್ತು ಅಂತ ಹೇಳಿದ್ರು ಅಷ್ಟೇ.
ಅಂದ್ರೆ ನಿಮ್ ಗಮನಕ್ಕೆ ತಂದು ದೂರ್ ಕೊಡ್ತೀವಿ ಅಂತ.
ಅರೆ ನಾನೇ ನನಗೆ ಬೆದರಿಕೆ ಹಾಕಿರೋ ನಾನೇ ಹೇಳ್ತಾ ಇದೀನಿ, ನನ್ಗೆ ಯಾರು ಬೆದರಿಕೆ ಹಾಕಿಲ್ಲ ಅಂತ ಇನ್ನೇನ್ ಕೇಳಲಿ? ಅವ್ರು ಹೇಳಲಿ, ನನಗೆ ನಾನೇ ಹಾಕ್ಸ್ಕೊಂಡಿಲ್ವಲ್ಲ.
ಅಲ್ಲ ಸರ್, ಪ್ರಮುಖವಾಗಿ ನಿಮ್ ವಿಚಾರಕ್ಕೆ ಬಂದ್ರೆ ಸರ್.
ಯಾವುದೇ ಬೆದರಿಕೆ ಹಾಕಿಲ್ಲ, ಕಾಸು ಬಗ್ಗೆ ಮಾತಾಡಿಲ್ಲ. ಇದು ದರ್ಶನ್ ಪುಟ್ಟಣ್ಣಯ್ಯ ಅವರ ಸ್ಪಷ್ಟನೆ ಇರುವಂಥದ್ದು. ರಾಜ್ಯಸಭಾ ಚುನಾವಣೆ ಬರ್ತಾ ಇದೆ, ವೋಟ್ ಕೇಳಲಿಕ್ಕೆ ಬಂದಿದ್ರು, ಆದರೆ ಯಾವುದೇ ಆಫರ್ ಕೊಟ್ಟಿಲ್ಲ. ಒಂದು ವೇಳೆ ಏನಾದರೂ ಬೆದರಿಸಿದ್ರೆ, ಆಫರ್ ಕೊಟ್ಟಿದ್ರೆ ಹೇಳ್ತಿದ್ದೆ, ಆದರೆ ಯಾವುದೇ ರೀತಿಯ ಆಫರ್ ಬಂದಿಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ವೋಟ್ ಕೇಳಿದ್ದಾರೆ ಅಷ್ಟೇ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಟ್ಟಿರುವಂಥದ್ದು ದರ್ಶನ್ ಪುಟ್ಟಣ್ಣಯ್ಯವರು. ಇವರು ಪಕ್ಷೇತರ ಶಾಸಕರಾಗಿರುವಂಥದ್ದು. ಆದರೂ ಕೂಡ ರಾಜ್ಯಸಭೆ ಎಲೆಕ್ಷನ್ ಬರ್ತಾ ಇದೆ, NDA ಮೈತ್ರಿ ಅಭ್ಯರ್ಥಿಯ ಪರವಾಗಿ ಓಟನ್ನ ಹಾಕಬೇಕು ಅಂತ ಮೈತ್ರಿಯ ನಾಯಕರು ಇವರನ್ನ ಸಂಪರ್ಕ ಮಾಡಿದ್ದಾರೆ ಅನ್ನುವ ಒಂದಿಷ್ಟು ಗುಸುಗುಸು ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ ದರ್ಶನ್ ಪುಟ್ಟಣ್ಣಯ್ಯವರು.